ಅವ್ವ, ಚೆನ್ನಾಗಿದೆಯವ್ವ?
ಹೆಂಗ್ ಚೆನ್ನಾಗಿರಕ್ಕದಪ್ಪ, ಹೆಂಗ್ ಚೆನ್ನಾಗಿರಕ್ಕದದು? ನೀನಂತ ಕಿತ್ತೋದ್ ನನ್ನ ಮಗನ ಎತ್ಬಿಟ್ಟು ಚೆನ್ನಾಗಿರಕ್ಕದ?
ಯಾಕವ್ವ, ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದೆಯಾ? ನಾನೇನು ಮಾಡಿದೆ?
ಏನ್ಲ ಏನೇನ್ ಮಾಡ್ಬೇಕು? ಅಲಕನ ಮುಂಡೆ ಮಗನೇ, ಆ ಎಣ್ಣೆ ಯಾಕೆ ಅನ್ಸರ್ಸ್ಕೊಂಡಿದ್ದೀನಿ ನೀನು? ಯಾಕೆ ಅನ್ಸರ್ಸ್ಕೊಂಡಿದ್ದೀ ಅಂತ ಮೂರು ವಾರದಿಂದ ಹೇಳ್ತೀನಿ, ಒಳ್ಳೆ ಮಾತಿಂದ ಬಿಟ್ಟು ಹೊಂಟೋಗು ನೀನು. ಯಾಕ್ಲ ಅವಳೆಲ್ಲ ಮಾಡಿದಳು, ಅವಳೇನ್ ಮಾಡಿದಳು?
ಅವ್ವ, ನಿನ್ಗೆ ಗೊತ್ತಿಲ್ಲವ್ವ, ಇವಳಿಂದನೇ ಇವಳಿಂದನೇ ನನ್ನ ಜೀವನ ಎಲ್ಲ ಹಾಳಾಗಿದ್ದು. ನನ್ನ ಕಾಲನ್ನು ಕತ್ತರಿಸಿದಾಳೆ ಕಣವ್ವ, ನನ್ನ ಕಾಲು ಕತ್ತರಿಸಿದಾಳೆ. ಆ ಕಾಲು ಇದ್ದಿದ್ರೆ ನಾನು ಎಲ್ಲಾದರೂ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದಾಗಿತ್ತು. ಈಗ ಬಾವನ ಅಂಗಡಿನಲ್ಲಿ ಇರಬೇಕಲ್ಲ, ನನ್ನ ಹೆಂಡತಿ ನಮ್ಮ ಅವ್ವನಿಗೆ ಭಾರ ಆಗಿರ್ಬೇಕಲ್ಲ ಅಂತ ತಾನು ನಾನು ಈ ಥರ ಮಾಡ್ಕೊಂಡಿದ್ದು. ಇವಳು ಕಾಲು ಕತ್ತರಿಸ್ಲಿಲ್ಲ ಅಂದಿದ್ರೆ ನಾನು ಯಾವ ಥರ ಸಾಯ್ತಿದ್ದೆ ನಾನು? ನನ್ನ ಜೀವನ ಎಷ್ಟು ಚೆನ್ನಾಗಿರ್ತಿತ್ತವ್ವ. ಇವಳೇ ಮುಖ್ಯ ಕಾರಣ, ಅದಕ್ಕೆ ಇವಳ ಹತ್ರ ಬಂದಿರೋದು. ಇವಳನ್ನಂತೂ ಸುಮ್ಮನೆ ಬಿಡಲ್ಲವ್ವ, ಇವಳನ್ನ ಸಾಯಿಸಿ ಸಾಯಿಸ್ತೀನಿ.
ನಿನ್ನ ಹೂವಕ್ಕೆ ಬೆಂಕಿ ಕಾದರು ನ್ಯಾಯವಾಗಿ ಬುದ್ಧಿ ಕಲಿ ತೊಡಗಲ್ಲ ನನ್ನ ಮಗನೇ. ನೀನ್ ಯಾಕ್ಲ ಹೋಗಿದೆ? ಲ, ನಿಂಗೆ ನಾಚಿಕೆ ಹಾಕಿಲ್ಲ ನಿನ್ಗೆ, ನಿನ್ಗೆ ನಾಚಿಕೆ ಹಾಕಿಲ್ಲ ನಿನ್ಗೆ. ನಿನ್ ಹೇಗೆ ಬೆಂಕಿ ಕಾ, ನಿನ್ ಜನ್ಮಕ್ಕೆ ಬೆಂಕಿ ಕಂದರು ಮರುವಾದಿಂದ ಒಳ್ಳೆ ಮಾತಲ್ಲ ಹೇಳ್ತಾವ್ ನೀ, ಹೊಂಟೋಗ್ಬಿಡು ನೀನು. ಬಿಟ್ಟು ಹೋಲ ಅವಳನ್ನ. ಗಂಡೊಳಗೆ ಅರ್ಥ ಯಾಕ್ಲ ಬಂದಿದೆ ನೀನು? ಯಾಕೆ ಬಂದಿದೆ ನೀನು? ಎರಡು ಮಕ್ಳಿರೋದು ಗೊತ್ತಿತ್ತಿಲ್ಲ ನಿನಗೆ? ಎರಡು ಮಕ್ಳಿರೋದು ಗೊತ್ತಿತ್ತಿಲ್ವ? ಅವ್ಳ ಗಂಡಿರೋದು ಗೊತ್ತಿತ್ತಿಲ್ವಾ? ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ನೀನು? ಕರ್ಕೊಂಡು ಹೋದ್ಮೇಲೆ ಬೇಡ ಅಂದ್ಬಿಟ್ಟು ಕಳ್ಸಿದ್ಮೇಲೆ ಅವ್ಳ ಗಂಡ ಮನೇಲಿ ಅವ್ಳು ಬಾಳ್ತಿರ್ತಾನೆ, ಯಾಕೆ ಬಂದು ತಿರ್ಗಾ ನೀನು? ಯಾಕ್ಲ ಬಂದೆ ನೀನು? ಸುಮ್ ಸುಮ್ಮನೆ ಕಾಲು ಕತ್ತರಿಸಿದ್ಲ? ಸುಮ್ ಸುಮ್ಮನೆ ಕತ್ತರಿಸಿದ್ಲ ಕಾಲ? ಅವಳು ಸುಮ್ಮನೆ ಕತ್ತರಿಸಿದ್ಲ ನೀನು ಹೇಳು? ಓ, ನೀನು ಮಾಡಿದ ತಪ್ಪಿಗೆ ತಿರ್ಗಾ ಕಿರುಕುಳ ಕೊಡಕ್ ಬಂದಿದೆ ನೀನು? ಯಾಕೆ ಕತ್ತರಿಸೋಳೆ? ನನ್ನ ತೊಳಗಿದ್ರೆ ಅವಳಾಗಿದ್ ಕಾಲು ಕತ್ತರಿಸೋಳೆ, ನನ್ನ ತೊಳೆ ಆಗಿದ್ರೆ ಕತ್ನೆ ಕತ್ತರಿಸ್ಬಿಟ್ಟು ಮನ್ಸ್ಬಿಡೋ ನಾನು, ಗೊತ್ತಾ? ನೀನು ಹೇಗೆ ತೆಗ್ ಬೆಂಕಿ ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು, ನ್ಯಾಯವಾಗಿ ಜಾಸ್ತಿ ಮಾತ್ಕಿತ್ತ ಬಿಡ ನೀನು. ಹೋಗು ಮೊದಲು ಮುರುವದಿಂದ.
ಇಲ್ಲವ್ವ, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ನಾನು ನಾನು ನಿಜಕ್ಕೂ ಹೋಗಲ್ಲವ್ವ. ನನ್ನ ಜೀವನ ಹಾಳು ಮಾಡಿದ್ಲು. ಹಾಂ, ನನ್ನ ನಂದು ಒಂದು ಮಗು ಇದೆ, ಆ ಮಗುನು ನಾನು ನೋಡ್ಕೊಳ್ಳೋಕ್ಕೆ ಗತಿ ಇಲ್ಲ ಅಂದಮೇಲೆ ನನ್ನ ಮಗುಗೆ ನನ್ನ ಹೆಂಡ್ತಿಗೆ ಎಷ್ಟು ನೋವಾಯ್ತು ಹೇಳು. ಇವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಏ ಮುದ್ಕಿ, ನೀನು ಹೋಗಿದ್ದ ಕರ್ಕೊಬರಕ್ಕೆ? ನಮ್ಮ ಅವ್ವನಿಗೆ ಚಾಡಿ ಹೇಳಕ್ಕೆ ಹೋಗಿದ್ದ ನೀನು?
ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ನಾನು ಯಾಕೆ ಚಾಡಿ ಹೇಳನಿ? ಇರೋದು ಹೇಳಿನಿ ನಾನು, ಇಲ್ದ ಹೋದ್ ಹೇಳಿಲ್ಲ ನಾನು ನಿನಗೆ. ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀಯ ನೀನು? ಬಿಟ್ಟು ಹೋಗು ನೀನು. ನನ್ನ ನನ್ನ ಮೊಮ್ಮಗಳನ್ನ ನೀನು ಬಿಟ್ಟು ಹೋಗು ಮರೆಯ ನೀನು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನಮ್ಮನ್ನ? ಹೋಗು ಸುಮ್ಮನೆ ಬಿಟ್ಬಿಟ್ಟು ನೀನು. ಗಂಡುಳ್ ಗಟ್ಟಿ ಭಾಳ ರೇಕ್ ಬಂದಿದೀಯ, ಬಾಳ್ ಮುರ್ಕ ಬಾಳ ಹರ್ಕ. ನಾಚಿಕೆ ಮಾನ ಮರುವುದೇನಾದಿದ್ದೀರ ನೀನು? ಬತ್ತಿದ್ಲ ನೀನು? ಬತ್ತಿದ ನೀನು? ಯಾಕಪ್ಪ ಇದ್ದಾಗಾರೆ ಒಳ್ಳೆಯವ್ರ ಮಕ್ಕಳು ಅನ್ಸ್ಕೊಳ್ಳಿ ನೀನು, ಸತ್ತ ಮೇಲೆ ಹೆಚ್ಚಿ ಅನ್ಸ್ಕೊಳಕ ನಮ್ಮ ಮಾನ ಮರುದಿ ಕಳೆಯಕ್ಕೆ ನಿಂತಿದ್ಯಾ ನೀನು? ಓ, ಸತ್ತ ಮೇಲೆ ನೆಮ್ಮದಿಯಾಗಿರೋದ್ ಕಲಿ ನೀನು. ಸತ್ತ ಮೇಲೆ ಅದೇ ಬುದ್ಧಿ ಕಲಿಬೇಡ ನೀನು. ಚಂಗ್ರ ಬಾಲ್ ಮುನ್ನಾಕ ಬದುಕಿ ಇದ್ದಾಗ ಯಾರು ಒಬ್ರ ಕೈ ಒಳ್ಳೇದು ಅನ್ಸ್ಕೊಳ್ಳಿ, ಸತ್ತ ಮೇಲೆ ಒಳ್ಳೇದು ಅನ್ಸ್ಕೊ ನೀನು. ನೀನು ಹೇಗೆ ತೆಗ್ ಬೆಂಕಿಕ.
ಇಲ್ಲವ್ವ, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಶಾಂತನ ಬಿಟ್ಬಿಟ್ಟಿರೋಕ್ಕಾಗಲ್ಲ ನನಗೆ. ನಾನು ಅವಳನ್ನ ಕರ್ಕೊಂಡೇ ಕರ್ಕೊಳ್ತೀನಿ. ಅವಳಿಂದ ನನ್ನ ಜೀವನ ಹಾಳಾಯಿತು, ಅವಳನ್ನ ಸುಮ್ಮನೆ ಬಿಡಬೇಕಾ ನಾನು?
ಇಲ್ಲ, ಸುಮ್ಮನೆ ಬಿಡ್ಬೇಡ ನೀನು. ಅವಳು ಕರ್ಕೊಂಡು ನನ್ನ ಜೊತೆಗೆ ನಮ್ಮನ್ನು ಕರ್ಕೊಬಿಡು. ನಮ್ಮನ್ನು ನಾವು ಸತ್ತೈತೀವಿ, ನಮ್ಮನ್ನು ಕರ್ಕಲತ್ತಾಗ ನೀನು. ಅಲಕರ ತೊಡಗಲ್ಲ ನನ್ನ ಮಗನೇ. ಅವಳು ಯಾವಳ ಬಂದು ಮನೆ ಆಸ್ತಿ ಬದುಕು ಎಲ್ಲನೂ ನುಣಿಗೆ ಬಾರ್ಸ್ಕೊ ಹೋಗೋಳಲ್ಲ. ಹಾಂ, ನನ್ನ ಎತ್ತಿ ಮಗ ನಮ್ಮ ಅವ್ವ ಕಷ್ಟಪಡ್ತಾರೆ, ಹೋಗಿ ಮೊದಲು ನಮ್ಮ ಆಸ್ತಿ ಬದುಕು ಕೊಡು ಅಂದ್ಬಿಟ್ಟು ಹೋಗಿ ಅವಳು ಕಾಟ ಕೊಡ್ಲ ನೀನು. ಇವಳಿಗೆ ಯಾಕೆ ಕೊಡ್ತಿದ್ದಿ ನೀನು? ಎರಡು ಮಕ್ಳು ತಾಯೇ, ಅವಳು ಮಕ್ಕಳನ್ನ ತಬ್ಲಿ ಮಾಡ್ಬೇಕು ಅನ್ಕೊಂಡ್ ಮಾಡಿದ್ಲ ನೀನು? ಅವಳ ಗಂಡನ ತಬ್ಲಿ ಮಾಡ್ಬೇಕು ಅಂತ ಮಾಡ್ಕೊಂಡಿದ್ದಿಲ್ಲ ನೀನು? ಹಾಂ, ಕಂಡವ್ರು ಎರ್ತಿ ಮೇಲೆ ಕಣ್ಣು ಮಡಗಿರೋದೇ ನೀ ದೊಡ್ಡ ತಪ್ಪು ನಿಂದು. ತಿರ್ಗವ ಏನೆಲ್ಲ ಮಾತಾಡಿ ನೀನು? ಏನು ಮಾತಾಡಿಯ ನೀನು? ಮೊದಲು ಮರುವಾದಿಂದ ಒಳ್ಳೆ ಮಾತಲ್ಲ ಹೇಳ್ತಾರೆ, ಬಿಟ್ಟು ಹೋಗು ನೀನು. ಬಿಟ್ಟು ತೋರ್ಸೈ ನೀನು. ಇಲ್ಲ ಆದ್ರೂ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ ನಿನಗೆ.
ಅವ್ವ, ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರವ. ನಿನಗೆ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರು.
ಹೇಳ ಮ್ಯಾಕೆ ಹೇಳ ಲೋಪರ್ ನನ್ನ ಮಗನೇ.
ಅವ್ವ ಬಿಡವ ನನ್ನ, ಬಿಡವ.
ಹೇಳ ನೀನು ಎದ್ರು ಸರಿ ನೀನು. ಈಗ ನೀನು ಓದಿಯಾ ಒಯ್ಕುವ ಹೇಳ, ನೀನು ಓದಿಯಾ ಒಯ್ಕಿಲ್ವಾ?
ಇಲ್ಲವ್ವ ಇಲ್ಲ, ನಾನು ಹೋಗಲ್ಲ, ನೀನು ಕರ್ಕೊಂಡೇ ಹೋಗೋದು.
ನೀವು ಬೆಂಕಿ ಕೈ ಇರು ಬರ್ಲತ್ತೀನಿ, ಬರ್ಲತ್ತ ನಾಕ್ ಬಿಡ್ತೀನಿ ತಳ್ಳ ನಿನಗೆ, ನಿನಗೆ ಮಾಡ್ತೀನಿ ನಿನಗೆ.
ಅವ್ವ ನಿನ್ಗೆ ಗೊತ್ತಿಲ್ಲ, ಸುಮ್ಮನಿರವ.
ನೋಡ, ನೀನು ಒಳ್ಳೆ ಮಾತಲ್ಲಿ ನೀನು ಹೋದ್ರೆ ನೀನು ಸರಿ ನೀನು, ಇಲ್ಲ ಅಂದ್ರೆ ಮಾತ್ರವ ನೀನು ಮುಂದ್ಗಡೆ ನಾನೇ ಕತ್ ಕತ್ತರ್ಸ್ಕೊಂಡು ಸಾಯ್ತೀನಿ ಕಲ ನಾನು. ಕರ್ಗಮ್ಮ ಕೊಡು, ಮಚ್ಕೊಡಿಲಿ, ಮಚ್ಕೊಡ ಕೊಡ ಕೊಡ್ ಕರ್ಗಮ್ಮ. ನಾನು ಬದುಕಿರ್ತಾ ನೀವು ನೀವು ಹೊಟ್ಟೆ ಉರ್ಸೋದು ಇದ್ದಾಗ ಅಲ್ಲೂ ನೆಮ್ಮದಿಗೆ ನೋಡ್ಕೊಳ್ಳಿಲ್ಲ ನಾನು ಸೊಸೆ ನನ್ನುವೆ. ಸತ್ ಮೇಲೂ ನಮ್ಗೆ ಹಿಂಗೆ ನೆಮ್ಮದಿ ಕೊಡ್ತಿಲ್ಲ ಅವನು. ಕೊಡು ಕೊಡು ಕರ್ಗಮ್ಮ ಅವ್ನು ಮುಚ್ಚ, ಇವ್ನು ಕಣ್ಣು ಮುಂದ್ಗಡೆ ಸತ್ತೋಗ್ಬಿಡ್ತೀನಿ ನಾನು.
ಅವ್ವ ಅವ್ವ ನನಗೆ ಬೇಕಾದ್ರೆ ಕತ್ರಿಸು, ನನ್ನ ಕತ್ರಿಸವ್ವ ನೀನು ಬೇಕಾದ್ರೆ. ನೋಡು, ನೀನು ಮಾತ್ರ ಕತ್ಕುಯ್ಕ ಬಿಡವ್ವ.
ನಿನ್ನ ಕತ್ರಸರಿ ನೀನು ಕಾಣ್ತಾ ಕತ್ರಸಕ್ಕೆ, ನೀನು ಕತ್ರಸ್ತೀನಿ ಬಿಟ್ಟು ಅವಳು ಕತ್ರಸ್ರ ಅವಳ ಮಕ್ಳಿಗೆ ಅಲ್ಲ, ಅವಳ ಗಂಡನಿಗೆ ಅಲ್ಲ ದಿಕ್ಕು. ಅವಳನ್ನ ಸಾಯ್ಸನ್ ನಾನು, ನಾನು ಸಾಯಿಸ್ತೀನಿ ಕಲ, ನಾನು ಸಾಯಿಸ್ಕೊತೀನಿ. ನಿನ್ನಂತ ಲೋಪ ನನ್ನ ಮಗನ ಎತ್ತಿದ ತಪ್ಪಿಗೆ ನಾನೇ ಕತ್ಕುಯ್ ಕಸತೈತೀನಿ. ಇನ್ನೊಂದು ಬಾ ಇನ್ನೊಂದು ಎರಡು ಭಾಳ ಹಾಳಾಗದ ಈ ಕಣ್ಣಲ್ಲಿ ನೋಡಕ್ಕಾಕಿಲ್ಲ. ಇಂಥವ್ರ ಮಗನಂತೆ ಕಣ ಹಿಂಗೆ ಬಂದು ಹಿಂಗೆ ಸೇರ್ಕೊಂಡು ಹಿಂಗೆ ಜೀವ ತೆಗಿತಿದ್ದಾನಂತೆ ಅಂತ ಅನ್ಸ್ಕೊಳಕ್ ನಂಗೆ ಇಷ್ಟ ಇಲ್ಲ. ನಾನು ಕತ್ತ ನಾನೇ ಕುಯ್ಕತೀನಿ.
ಅವ್ವ ಅವ್ವ ಬೇಡವ್ವ ಬೇಡ, ಇರೋ ಗಂಟ್ಲು ನಿನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ನಿಂದು ಅಮ್ಮಯ್ಯವ್ವ, ನಿನ್ನ ಕಾಲು ಕಟ್ಕೊಳ್ತೀನಿ, ನಿನಗೇನು ಆಗಬಾರ್ದವ್ವ, ನೀನು ಚೆನ್ನಾಗಿರಬೇಕು, ನೀನು ಚೆನ್ನಾಗಿರ್ಬೇಕವ್ವ. ನಾನು ಹೊಂಟೋಗ್ತೀನಿ ಅವ್ವ, ನಾನು ಹೊಂಟೋಗ್ತೀನಿ ಅವ್ವ, ನಾನು ಸಂಸ್ಬಿಡವ್ವ. ನೀನು ನಾನು ಇರಬೇಕಾದ್ರೂ ಬದುಕಿರ್ಬೇಕಾದ್ರೂ ನೀನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನಿನಗೆ ಭಾಳ ನೋವು ಕೊಟ್ಬಿಟ್ಟಿದ್ದೀನಿ ನಾನು, ನಾನು ಸಂಸ್ಬಿಡವ್ವ. ನಿನ್ನ ನೋವು ಕೊಟ್ಟು ನಿನಗೆ ಕಷ್ಟ ಕೊಟ್ಟಿದ್ದಕ್ಕೆ ಭಗವಂತ ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟಿದ್ದಾನೆ. ನಿಂದ ಅಮ್ಮಯ್ಯ ಕಣವ್ವ, ನೀನು ಮಾತ್ರ ಕತ್ಕೊಯ್ಕೋಬೇಡ. ನೋಡು, ನಾನು ಹೊಂಟೋಗ್ತೀನವ್ವ, ನಾನು ಹೊಂಟೋಗ್ತೀನಿ ಅವ್ವ. ನೋಡು, ನನ್ನ ಹೆಂಡ್ತಿಗೆ ಇನ್ನೊಂದು ಮದುವೆ ಮಾಡು, ಅವಳು ಚೆನ್ನಾಗಿರಲಿ, ಆ ಮಗುನ ಚೆನ್ನಾಗಿ ನೋಡ್ಕವ ನೀನು, ನನ್ನ ಮಗಳು ಚೆನ್ನಾಗಿ ನೋಡ್ಕೊ. ಒಂದಿನ ಮಗಳು ಅಂತ ನಾನು ಮುದ್ದಿಸ್ಲಿಲ್ಲ, ನಿಜವಾಗ್ಲೂ ಆ ಮಗುಗೆ ಮತ್ತು ಅವಳಿಗೆ ನನಗೆ ನೆಮ್ಮದಿ ಇರಲಿಲ್ಲ. ಇನ್ಮೇಲಾದರೂ ನೆಮ್ಮದಿಯಾಗಿರಲಿ, ನೀನು ಚೆನ್ನಾಗಿ ನೋಡ್ಕವ ನೀನು.
ನಿನ್ನಂತ ಲೋಪ ನನ್ನ ಮಗನ ಕಟ್ಕೊಂಡಾಗ್ಲಿ ಅವ್ನು ನೆಮ್ಮದಿ ಹಾಳಾಯ್ತು ಕತೆ. ಇನ್ಯಾವ ನೆಮ್ಮದಿಲ್ಲ, ಇನ್ಯಾವ ನೆಮ್ಮದಿ? ಅದ್ರ ಮಧ್ಯದಲ್ಲಿ ಇಂಥವು ಬೇರೆ ಅಲ್ಲಂತೆ ಅಲ್ದಯಾಗಿ ತಿರ್ಗಾರಂತೆ ಇಲ್ದಯಾಗಿ ತಿರ್ಗಾರಂತೆ ಇಂತೆ ಮಾತ್ಕೊಂಡು ಕೇಳ್ಬೇಕಲ್ಲ ನಾನು. ಈ ಜೀವ ಇದ್ದೇನಾಗಬೇಕಲ್ಲ, ಚುಚ್ಕೊಂಡು ಸತ್ತೋಗ್ಬಿಡ್ತೀನಿ ಕಲ ಒಂದೇ ಸತಿ. ನೀನು ಬಿಟ್ಟು ಹೋಗ್ಕೇಳಕತ್ ನೀನು ನೀನು ಎಂತ ಸಣ್ಣ ಮುಂಡೆ ಮಗನ ನಂಗೆ ಗೊತ್ತಿಲ್ವಾ? ನೀನು ಎಂತ ಬುದ್ಧಿ ಕಲ್ತಿದ್ ನಂಗೆ ಗೊತ್ತಿಲ್ವಲ್ಲ? ನಿನ್ನ ಬುದ್ಧಿ ಎಲ್ಲ ನನ್ನ ಕಣ್ಣಿನ ಸುಮ್ಕಿಲ್ಲ.
ಅವ್ವ ನಾನು ಹೋಗ್ತೀನಿ ಅವ್ವ, ನಾನು ಹೋಗ್ತೀನಿ, ಇನ್ಯಾವತ್ತೂ ಬರಲ್ಲ, ನಾನು ಇನ್ಯಾವತ್ತೂ ಬರಲ್ಲ.
ಹೋಗು ಮತ್ತೆ, ಹೋಲ ಮತ್ತೆ. ನೋಡ್ಲಾ, ನೀನ್ ಮಾತ್ರ ಇನ್ನೊಂದ್ಸತಿ ಬಂದ್ರೆ ಮಾತ್ರ ಅವ ಅಮ್ಮ ಬಂದು ಹೇಳ್ತದನ, ನಾನು ಮಾತ್ರ ಇರಕ್ಕೆ ನಾನು ಜೀವ ಮಡಿಕೊಂಡು ಅದೇ ತಕ್ಷಣ ಸದಾಯ್ತೀನಿ ನಾನು.
ಬೇಡವ್ವ ಬೇಡ, ನೀನು ಸತ್ತೋಗ್ಬೇಡ. ನೀನಾದರೂ ಇದ್ದರೆ ನನ್ನ ಹೆಂಡ್ತಿ ಮಗು ಸಾಕ್ತೀಯೆ, ನೀನಿಲ್ಲ ಅಂದಿದ್ರೆ ಅವಳಿಗೆ ಯಾರು ಗತಿಯವ್ವ, ಯಾರಿದ್ದಾರೆ ಅವಳಿಗೆ? ಆಯ್ತವ್ವ, ನಾನು ಹೋಗ್ತೀನಿ, ಇನ್ನು ಯಾವುದೇ ಕಾರಣಕ್ಕೂ ಬರಲ್ಲ ನಾನು, ನಾನು ಹೋಗ್ತೀನಿ. ಟಾಟಾ, ಬಾಯ್ ಬಾಯ್.
ಅಮ್ಮ ಹೇಳವ ಹೇಳು. ಹಾ, ನೀವ್ಯಾಕೆ ಇಲ್ಲಿದ್ದೀರಿ?
ನಿನ್ನ ನೋಡ್ ಭಾಳ ದಿವಸ ಆಗಿತ್ತಲ್ಲ, ನೋಡ್ಕೊಂಡು ಹೋಗೋದಂತ ಬಂದೆ ಕಣವ. ನನ್ನ ಸೌನ್ಸ್ಬಿಡಿ ನೋಡಿ, ನಿಮ್ದು ಅಮ್ಮ ನಿಮ್ಮ ಮಗನ ಜೀವನದಲ್ಲಿ ಬರ್ಬಾರ್ದಾಗಿತ್ತು. ನಾನು ಬಂದು ಭಾಳ ತಪ್ಪು ಮಾಡ್ಬಿಟ್ಟೆ. ನಿಮ್ದು ಅಮ್ಮ ಅಂತೀನಿ. ಈ ವಿಷಯವನ್ನ ಯಜಮಾನ್ರಿಗೆ ಮಾತ್ರ ಹೇಳ್ಬೇಡಿ ನೀವು. ನಾನೇ ಕೇಳನೆ, ನಾನೇ ಕವ ಹೇಳನೆ. ಸರಿ ಬಿಡು, ನಾನೇ ಕೇಳಕ್ ಹೋಗನೆ. ಇಲ್ಲಿ ಪಕ್ಕದ ಮನೆಯವ್ರು ಬಂದಿದ್ದೆ ನಂಟ್ರ ಮನೆಗೆ, ಅದಕ್ಕೆ ನೀನು ಮಾತಾಡ್ಸ್ಕೊ ಹೋಗೋದಂತ ಬಂದೆ. ಹ್ಞೂ, ಚೆನ್ನಾಗಿದ್ದೀಯಾ? ಹಾಂ, ಹ್ಞೂ, ಚೆನ್ನಾಗಿವ್ನಿ. ಮಗ ಹೋಗು, ಹೋಗಿ ಕಾಪಿ ಕಾಯ್ಸೋಗು ಅಮ್ಮನ್ಗೆ. ಹ್ಞೂ ಸರಿ ಆಯಿತು. ಅವ್ವ, ನಿನ್ನಿಂದ ಭಾಳ ಉಪಕಾರ ಆಯಿತು ಕಣವ್ವ, ನಿನ್ನಿಂದ ಭಾಳ ಉಪಕಾರ ಆಯಿತು. ಆ ಭಗವಂತ ನಿನಗೆ ಒಳ್ಳೇದು ಮಾಡಲಿ ಕಣವ್ವ, ಒಳ್ಳೇದು ಮಾಡಲಿ. ಅಯ್ಯೋ ಏನೋ ಬಿಡಮ್ಮ, ನನ್ನ ಮಗ ಮಾಡಿರೋ ಪಾಪಕ್ಕೆ ಇವತ್ತು ನಾವು ನೆಮ್ಮದಿಲ್ದಂಗೆ ಆಗದೆ ನಮಗೆ. ಹೆಂಗೋ ನೋಡಮ್ಮ, ಇನ್ನೊಂದ್ಸತಿ ಏನಾರ ನಂಗೆ ಕಾಣಿಸ್ಕೊಂಡ್ರೆ ಅವನು ನನಗೆ ಬಾ ನೀನು ನಾನು ಕರ್ಕೊಬರಕ್ಕೆ. ಆ ನನ್ನ ಮಗನಿಗೆ ಸುಮ್ಮನೆ ಬಿಡಕ್ಕಿಲ್ಲ ನಾನು, ಸರಿಯಾದ ಕೆಲಸ ಮಾಡ್ತೀನಿ. ಇನ್ನು ಬರೋಕಿಲ್ಲ ಅಂತ ಅಂದವ್, ನೀನು ಬರೋದು ಕಾಣೆ ಬಂದ್ರು ಬಮ್ಮ ನೀನು. ಅಯ್ಯೋ ಅಷ್ಟು ಬಗೆಯಿಂದ ಹೇಳೋ, ನೀನು ಬಂದಂಗಾಯ್ತಾ? ಅವ್ನು ಬರೋದು ಬೇಡ ಅವ್ವ. ಹೆಂಗೋ ನನ್ನ ಮೊಮ್ಮಗನ ಜೊತೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗ್ಬಿಟ್ರು ಸಾಕು ಕಣವ. ನಿನ್ನಿಂದ ಭಾಳ ಉಪಕಾರ ಆಯಿತು ಕಂತಾಯಮ್ಮ. ನೀನು ಬಂದು ಯಾಕೋ ಬ್ಯಾಡ್ತಂತ ಕಷ್ಟವ ಹುಲ್ಕಡ್ಡಿ ಹೆಂಗೆ ನೀನು ಎಲ್ಲಾನು ಕಳೆದು ಬಿಟ್ಟೆ. ಭಾಳ ಸಂತೋಷ ಆಯಿತು ಕಣವ. ಸರಿ ಆಯಿತು, ಸುಮ್ಮನಿರಮ್ಮ. ಅಯ್ಯೋ ಅಮ್ಮ, ತಪ್ಪು ತಿಳ್ಕೊಬೇಡಿ, ನೀ ಏನು ಮಾಡೋದು, ಈಗ ಆಗಿದ್ದಾಯ್ತು. ಆ ಮುಂಡೆ ಮಗ ಹೋಗಿ ಹಾಳು ಮುಂಡೆ ಮಗ ಹೋಗಿ ನಿಗದ್ಕೊಂಡವನೆ, ಇನ್ಮೇಲೆ ನಿಮ್ಮ ಸುದ್ದಿ ಬರೋಕಿಲ್ಲ. ಹೆಂಗೋ ನೆಮ್ಮದಿಯಾಗಿ ಬಾಟ ಮಾಡ್ಕೊಂಡು ಹೋಗ್ರಮ್ಮ. ಸರಿ ಅಮ್ಮ. ಅಯ್ಯೋ ಕಣವ್ವ, ಏನು ಮಾಡೋಣ ಏನೋ, ನನ್ನ ಮೊಮ್ಮಗಳು ಗತಿ ಏನು, ನನ್ನ ಮೊಮ್ಮಕ್ಕನ ಗತಿ ಏನು ಅನ್ಕೊಂಡು ಅದೇ ಒಂದೇ ಯತ್ನೆ ಆಗೋಗಿತ್ತವ್ವ. ಈಗ ಸಮಾಧಾನ ಆಯಿತು ಕಣವ್ವ. ದೇವರು ಒಳ್ಳೇದು ಮಾಡಲಿ ನಿಮಗೆ, ಆ ಭಗವಂತ ಒಳ್ಳೇದು ಮಾಡಲಿ ಕಣವ. ಅಯ್ಯೋ ಹೆಂಗಮ್ಮ ಮಾಡಿರೋ ಕರ್ಮ ನಾವು ಅನ್ಭವಿಸ್ತಾ ಕುಂತೀವಿ. ಇನ್ಮೇಲಾರ ದೇವ್ರು ಒಳ್ಳೇದು ಮಾಡ್ಲಿ ಕಣಮ್ಮ. ನನ್ನ ಸೊಸೆಗೆ ನೆಮ್ಮದಿ ಅನ್ನೋದಿಲ್ಲ ಕಣಮ್ಮ, ಏನು ಮಾಡಿಯೇ? ಭಾಳ ಒಳ್ಳೆಯವಳಂತಲ್ಲವ್ವ ನಿಮ್ಮ ಸೊಸೆ. ಹಂಗಂತಿತ್ತು ಗುಂಡಮ್ಮ, ಒಸಿ ಒಳ್ಳೆಯವಳಲ್ಲ, ಭಾಳ ಒಳ್ಳೆ ಮಗಳು ಅಂತ. ಅಯ್ಯೋ ಒಳ್ಳೆಯವಳು ಕಣಮ್ಮ ನನ್ನ ಸೊಸೆ, ಚಿಂದಂತವಳು. ಏನು ಮಾಡಿಯೇ? ಏನು ಮಾಡಂಗಿಲ್ಲ ಕಣವ, ಏನು ಮಾಡಂಗಿಲ್ಲ. ಹ್ಞೂ ತಾಯಮ್ಮ, ಹಂಗೆ ಅಡುಗೆ ಮಾಡು, ಊಟ ಮಾಡ್ಕೊ ಹೋಲಿ. ಹ್ಞೂ ಅಮ್ಮ, ಆಯ್ತು ಮಾಡ್ತೀನಿ. ಅಯ್ಯೋ ಯಾವ ಊಟನ ಬೇಡ ಏನು ಬೇಡ, ಸುಮ್ಮನಿರಮ್ಮ. ಅದ್ಯಾಕೆ ಹಂಗಂದಿಯೇ, ಊಟ ಮಾಡ್ಕೊಂಡು ಹೋಗುವೆ, ಸುಮ್ಮನಿರವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.